News 5ಗೆ ಸ್ವಾಗತ. ಬಾರಸೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆ. ಪಿರಿಯಾಪಟ್ಟಣ ತಾಲೂಕಿನ ಬಾರಸೆ ಗ್ರಾಮದ ಪತ್ತಿನ ಸಹಕಾರ ಸಂಘಕ್ಕೆ 2023-24ನೇ ಸಾಲಿನಲ್ಲಿ ನಿವ್ವಳ ಲಾಭ 2,11,506 ರೂಪಾಯಿಗಳಾಗಿದ್ದು, ಕಾರ್ಯಕಾರಿ ಮಂಡಳಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನಂದೀಶ್ ಬಿಎನ್ ರವರಿಂದ ಆಡಿಟ್ ಆದ ಜಮಾ ಖರ್ಚು, ಲಾಭ ನಷ್ಟ, ವ್ಯಾಪಾರ ಹಾಗೂ ಆಸ್ತಿ ಜವಾಬ್ದಾರಿ ಪಟ್ಟಿಯನ್ನು ಸಂಘದ ನೋಟಿಸ್ ಬೋರ್ಡಿನಲ್ಲಿ ಲಗತ್ತಿಸಿ ಸಂಘದ ಸಾಮಾನ್ಯ ಸಭೆಯಲ್ಲಿ ಲಾಭ ನಷ್ಟದ ಬಗ್ಗೆ ವಿವರವಾಗಿ ಓದಿ ಸಂಘದ ಸದಸ್ಯರುಗಳಿಗೆ ತಿಳಿಯಪಡಿಸಿದರು. ಬಾರಸೆ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ 735 ಸದಸ್ಯರುಗಳಿದ್ದು, ಸಾಲಗಾರರಲ್ಲದ ಸದಸ್ಯರುಗಳನ್ನು ಹೊರತುಪಡಿಸಿ ಷೇರುದಾರ ಸದಸ್ಯರುಗಳಿಗೆ ಸಾಲ ಸೌಲಭ್ಯ ಒದಗಿಸುವ ನಿಟ್ಟಿನಲ್ಲಿ ಮಧ್ಯವರ್ತಿ ಸಾಲವನ್ನು ಸಹ ನೀಡಲಾಗಿದ್ದು, ಸಂಘಕ್ಕೆ ನಿವ್ವಳ ಲಾಭಾಂಶವನ್ನು ತಂದುಕೊಟ್ಟಿದೆ. ಜಮಾ ಖರ್ಚು, ಲಾಭ ನಷ್ಟಗಳನ್ನು ವಿವರವಾಗಿ ಓದಿ ತಿಳಿಸುವ ಸಂದರ್ಭ ಸಂಘದ ಸದಸ್ಯರುಗಳು ಕೇಳಿದ ಎಲ್ಲ ಪ್ರಶ್ನೆಗಳಿಗೆ ಪ್ರತ್ಯುತ್ತರವನ್ನು ನೀಡಿದರು. ಇನ್ನು ನಂತರ ಮಾತನಾಡಿದ ಸಂಘದ ಅಧ್ಯಕ್ಷರಾದ ಇಪಿ ಲೋಕೇಶ್, ಸರ್ಕಾರದ ಆದೇಶದಂತೆ 2024-25ನೇ ಸಾಲಿನಲ್ಲಿ 5 ಲಕ್ಷ ರೂಪಾಯಿಗಳವರೆಗೂ ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಬಡ್ಡಿರಹಿತ ಸಾಲ ಸೌಲಭ್ಯ ಒದಗಿಸುವುದಾಗಿ ತಿಳಿಸಿದರು. ಹಾಗೂ ಸಂಘದ ಷೇರುದಾರರ ಸದಸ್ಯರುಗಳ ಮಕ್ಕಳು 10ನೇ ತರಗತಿಯಲ್ಲಿ ಶೇಕಡ 85ಕ್ಕೂ ಮೇಲ್ಪಟ್ಟು ಅಂಕ ಪಡೆದ ಮಕ್ಕಳಿಗೆ ಶಾಲು ಹೊದಿಸಿ ಗೌರವಿಸಿ ಪ್ರತಿಭಾ ಪುರಸ್ಕಾರ ನೀಡಿದರು. ಈ ವಾರ್ಷಿಕ ಸಭೆಯ ಸಂದರ್ಭ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಬೆಟ್ಟದಪುರ ಶಾಖೆ ಜಿಲ್ಲಾ ಬ್ಯಾಂಕ್ ಪ್ರತಿನಿಧಿ ಟಿ ಯತೀಶ್, ಉಪಾಧ್ಯಕ್ಷ ಎಸ್ಆರ್ ಮಹೇಂದ್ರ, ನಿರ್ದೇಶಕರುಗಳಾದ ಬಾವಾಜಾನ್, ಬಸವರಾಜ್, ಬಿಕೆ ಸಿದ್ದರಾಜೇ ಅರಸ್, ಮಹಾದೇವ್, ನಾಗೇಗೌಡ ಕೆಜೆ, ಮಂಜುನಾಥ್, ಅಮೃತೇಶ್, ಶ್ರೀಮತಿ ಎಚ್ಕೆ ಶೋಭಾ, ಭಾಗ್ಯಮ್ಮಟಿ ವೀರಭದ್ರ, ಸಂಘದ ಗುಮಾಸ್ತರಾದ ಲೋಹಿತ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಪ್ರಕಾಶ್ ಸಿಜೆ ಜೊತೆ ಶಾಂತಕುಮಾರ್, ನ್ಯೂಸ್ 5, ಪಿರಿಯಾಪಟ್ಟಣ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.